ಪ್ರಧಾನಿ narendra modi 2 ದಿನಗಳ ತಮಿಳುನಾಡು ಪ್ರವಾಸ ಕೈಗೊಂಡಿದ್ದಾರೆ. ನಿನ್ನೆ ತಮಿಳುನಾಡಿನಲ್ಲಿ ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದ ಪ್ರಧಾನಿ ಇಂದು ತಿರುಚಿರಾಪಳ್ಳಿಯಲ್ಲಿ ಭೇಟಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ತಿರುಚಿರಾಪಳ್ಳಿಯ ಪ್ರಮುಖ ರಸ್ತೆಗಳಲ್ಲಿ ಪ್ರಧಾನಿ ರೋಡ್ ಶೋ ನಡೆಸಿದರು.
प्रधानमंत्री ने सभी लोगों का अभिवादन स्वीकार किया है।
ರಸ್ತೆಯ ಇಕ್ಕೆಲಗಳಲ್ಲಿ ನಿಂತಿದ್ದ ಬಿಜೆಪಿ ಕಾರ್ಯಕರ್ತರು ಹಾಗೂ ಬೆಂಬಲಿಗರು ಪುಷ್ಪವೃಷ್ಟಿಗೆರೆಯುವ ಮೂಲಕ ಪ್ರಧಾನಿ ಅವರನ್ನು ಸ್ವಾಗತಿಸಿದ್ದು ವಿಶೇಷವಾಗಿತ್ತು.
तस्वीरें इस वक्त आपको दिखा रहे हैं। प्रधानमंत्री narendra modi तमिलनाडु के दौरे पर हैं और आज उनके दौरे का दूसरा दिन है।
ಬಳಿಕ ಪ್ರಧಾನಿ ಗಂಗೈಕೊಂಡ ಚೋಳಪುರಂನಲ್ಲಿರುವ ಐತಿಹಾಸಿಕ ಬೃಹದೀಶ್ವರ ದೇವಾಲಯ ಆವರಣದಲ್ಲಿ ಏರ್ಪಡಿಸಿರುವ ತಿರುಚಿರಾಪಳ್ಳಿಯಲ್ಲಿ ಚೋಳದೊರೆ ರಾಜೇಂದ್ರ ಚೋಳರ ಸಹಸ್ರಮಾನ ಜಯಂತ್ಯೋತ್ಸವ ಆದಿ ತಿರುವಾತಿರೈ ಉತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಚೋಳರಾಜ ರಾಜೇಂದ್ರ ಚೋಳನ ಸ್ಮರಣಾರ್ಥ ಹೊರತರಲಾಗಿರುವ ನಾಣ್ಯವನ್ನು ಬಿಡುಗಡೆ ಮಾಡಲಿದ್ದಾರೆ. ತಮಿಳುನಾಡಿನ ಚೋಳರ ದೊರೆ ರಾಜೇಂದ್ರ ಚೋಳ ದಕ್ಷಿಣ ಪೂರ್ವ ಏಷ್ಯಾದಲ್ಲಿ ದಿಗ್ವಿಜಯ ಕೈಗೊಂಡು 1000 ವರ್ಷಗಳು ಪೂರೈಸಿರುವ ಹಿನ್ನೆಲೆಯಲ್ಲಿ ಈ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.